ನಮಸ್ಕಾರ. ಇವತ್ತು ನಾವು ವಿಜಯ್ ಮಲ್ಯ ಅವರ ಬಗ್ಗೆ ಮಾತಾಡೋಣ. ಸುಮಾರು ಒಂಬತ್ತು ವರ್ಷ ಆದ್ಮೇಲೆ ಅವರು ಮತ್ತೆ ಈಗ ಸುದ್ದಿಯಲ್ಲಿದ್ದಾರೆ.
ಹೌದು, ಮೊನ್ನೆ ಯೂಟ್ಯೂಬರ್ ರಾಜ್ ಶಮಾನಿ ಜೊತೆ ಮಾತಾಡಿದ್ದಾರಲ್ಲ, ಅದರಲ್ಲಿ ತಮ್ಮ ಕಥೆಯನ್ನ ತಾವೇ ಹೇಳ್ಕೊಂಡಿದ್ದಾರೆ.
ಹೌದು, ಒಂದು ಕಾಲದಲ್ಲಿ ಕಿಂಗ್ ಆಫ್ ಗುಡ್ ಟೈಮ್ಸ್ ಅಂತಲೇ ಫೇಮಸ್ ಆಗಿದ್ದವರು ಈಗ ತಮ್ಮ ಮೇಲಿರೋ ಆರೋಪಗಳ ಬಗ್ಗೆ ಆ ಸಂವಾದದಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳಿದ್ದಾರೆ.
ಹ್ಮ್
ಸೊ ಇವತ್ತು ನಾವು ಆ ಸಂವಾದದಲ್ಲಿ ಅವರು ಹೇಳಿರೋ ಮುಖ್ಯ ವಾದಗಳು, ಅಂದ್ರೆ ಅವ್ರ ಬಿಸ್ನೆಸ್ ಯಾಕೆ ಫೇಲ್ ಆಯ್ತು, ದೇಶ ಯಾಕೆ ಬಿಟ್ರು, ಆಮೇಲೆ ನಾನು ಕಳ್ಳ ಅಲ್ಲ ಅಂತ ಏನ್ ಹೇಳ್ತಿದ್ದಾರೆ, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ. ಅವರ ಪಯಣ ಶುರುವಾಗಿದ್ದೇ ಇಂಟ್ರೆಸ್ಟಿಂಗ್.
ಹಾ
ಇಪ್ಪತ್ತೆಂಟನೇ ವಯಸ್ಸಿಗೆ ಅವರ ತಂದೆಯ ಯುನೈಟೆಡ್ ಬ್ರೂವರಿ ಸಂಸ್ಥೆಯನ್ನ ತಗೊಂಡ್ರು.
ಹೌದೌದು.
ಆಮೇಲೆ ಅದನ್ನ ಬೆಳೆಸಿದ್ದು ಬರೀ ಮದ್ಯ ಅಷ್ಟೇ ಅಲ್ಲ, ರಿಯಲ್ ಎಸ್ಟೇಟ್, ಪೇಂಟ್, ವಿಮಾನಯಾನ, ಹೀಗೆ ಎಷ್ಟೊಂದು ಕ್ಷೇತ್ರಗಳಲ್ಲಿ ವಿಸ್ತರಿಸಿದ್ರು.
ಹ್ಮ್ ಎರಡ್ ಸಾವಿರದ ಹದಿಮೂರರಲ್ಲಿ ಅವರ ಆಸ್ತಿ ಸುಮಾರು ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ ಇತ್ತು ಅಂತ ಒಂದು ಅಂದಾಜಿತ್ತು.
ಹೌದು
ಆದ್ರೆ ಆಮೇಲೆ ಆ ಕಿಂಗ್ಫಿಷರ್ ಏರ್ಲೈನ್ಸ್, ಅದು ದೊಡ್ಡ ಕನಸಾಗಿತ್ತು, ಐಷಾರಾಮಿ ವಿಮಾನಯಾನ ಮಾಡ್ಬೇಕು ಅಂತ. ಅದೇ ಅವರ ಸಂಕಷ್ಟಕ್ಕೆ ಒಂದ್ ರೀತಿ ಮುಖ್ಯ ಕಾರಣ ಆಯ್ತು ಅಂತಾರಲ್ಲ.
ಹೌದು, ಖಂಡಿತ. ಯಾಕೆಂದ್ರೆ ಎರಡ್ ಸಾವಿರದ ಏಳರಲ್ಲಿ ಆ ಏರ್ ಡೆಕ್ಕನ್ ಜೊತೆ ಡೀಲ್ ಮಾಡಿದ್ರಲ್ಲ, ಸುಮಾರು ಐನೂರ ಐವತ್ತು ಕೋಟಿಗೆ.
ಓ ಹೌದು.
ಅದು ಕೂಡ ಬಹುತೇಕ ಸಾಲದ ಹಣದಿಂದಲೇ ಆಗಿತ್ತು ಅಂತ ವರದಿಗಳಿದ್ವು. ಅದು ದೊಡ್ಡ ರಿಸ್ಕ್ ಆಗಿತ್ತು.
ಅಬ್ಬಾ, ಹೌದು, ರಿಸ್ಕ್ ಅಂತೂ ನಿಜ.
ಆ ಹೂಡಿಕೆ ಮತ್ತೆ ಏರ್ಲೈನ್ ಇಂಡಸ್ಟ್ರಿಯಲ್ಲಿದ್ದ ಸವಾಲುಗಳು ಎಲ್ಲ ಸೇರಿ ಕಿಂಗ್ಫಿಶರ್ ಬೇಗ ನಷ್ಟಕ್ಕೆ ಬಂತು. ಎಷ್ಟರ ಮಟ್ಟಿಗೆ ಅಂದ್ರೆ ಸಿಬ್ಬಂದಿಗೆ ಸಂಬಳ ಕೊಡೋಕೂ ಕಷ್ಟ ಆಯಿತು.
ಹ್ಮ್ ಆಗ್ಲೇ ಅವರು I D B I ಬ್ಯಾಂಕ್ನಿಂದ ಸಾಲ ತಗೊಂಡಿದ್ರಲ್ವಾ?
ಹೌದು, ಆಗ I D B I ಬ್ಯಾಂಕಿನಿಂದ ಒಂದು ಎಂಟುನೂರು ಕೋಟಿ ಸಾಲ ಪಡೆದರು. ಆದರೆ ಪರಿಸ್ಥಿತಿ ಸುಧಾರಿಸಲಿಲ್ಲ, ಸಾಲ ಬೆಳೆದುಕೊಂಡೇ ಹೋಯಿತು.
ಸಾವಿರಾರು ಕೋಟಿಗ್ ಹೋಯ್ತು.
ಹೌದು, ಬಡ್ಡಿ ಆಮೇಲೆ ದಂಡ ಎಲ್ಲ ಸೇರಿ ಸಾವಿರಾರು ಕೋಟಿ ಆಯಿತು. ಕಟ್ಟೋಕಾಗದೆ ಸ್ಥಿತಿ ಬಂತು. ಇದು ಅವರ ಸಾಮ್ರಾಜ್ಯ ಕುಸಿಯೋಕೆ ಮುಖ್ಯ ಕಾರಣಗಳಲ್ಲಿ ಒಂದು.
ಇನ್ನು ಅವರು ಎರಡು ಸಾವಿರದ ಹದಿನಾರರಲ್ಲಿ ದೇಶ ಬಿಟ್ರಲ್ಲ?
ಅದರ ಬಗ್ಗೆ ಈಗ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದಾರೆ.
ಹ್ಮ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ತಾವು ಸಾಲಕ್ಕೆ ಹೆದರಿ ಓಡಿ ಹೋಗಿದ್ದಲ್ಲ, ಜಿನೀವಾದಲ್ಲಿ ಮೊದಲೇ ಫಿಕ್ಸ್ ಆಗಿದ್ದ ಮೀಟಿಂಗ್ ಇತ್ತು, ಅದಕ್ಕೆ ಹೋಗಿದ್ದೆ ಅಂತ.
ಓಹೋ.
ಆದ್ರೆ ಮೀಡಿಯಾದಲ್ಲಿ ಪರಾರಿ ಪರಾರಿ ಅಂತ ಬಂದಿದ್ರಿಂದ ವಾಪಸ್ ಬರೋಕೆ ಆಗ್ಲಿಲ್ಲ ಅನ್ನೋದು ಅವರ ವಾದ. ಈಗ ಇದು ಎಷ್ಟರ ಮಟ್ಟಿಗೆ ಸತ್ಯವೋ, ಆದ್ರೆ ಈಗ ಅವರ ನಿಲುವು ಇದು.
ಇದರಲ್ಲಿ ಇನ್ನೊಂದು ಅಂಶ ಇದೆ ನೋಡಿ. ಅವರು ದೇಶ ಬಿಡೋಕೆ ಮುಂಚೆ ಅಂದಿನ ವಿತ್ತ ಸಚಿವರಾಗಿದ್ದ ಅರುಣ್ ಜೇಟ್ಲಿ ಅವರನ್ನ ಸಂಸತ್ತಲ್ಲಿ ಭೇಟಿಯಾಗಿದ್ದೆ ಅಂತ ಹೇಳಿದ್ದಾರೆ.
ಹೌದಾ? ಏನ್ ಕೇಳಿದ್ರಂತೆ?
ಬ್ಯಾಂಕ್ಗಳ ಜೊತೆ ಸೆಟಲ್ಮೆಂಟ್ ಮಾಡ್ಕೊಳ್ಳೋಕೆ ಸಹಾಯ ಮಾಡಿ ಅಂತ ಕೋರಿದ್ದೆ, ಆದರೆ ಬ್ಯಾಂಕುಗಳು ಅದಕ್ಕೆ ರೆಡಿ ಇರಲಿಲ್ಲ ಅಂತ ಮಲ್ಯ ಹೇಳ್ತಾರೆ.
ಓ, ಇದು ಹೊಸ ವಿಷಯ.
ಅದಕ್ಕೂ ಮುಂಚೆ ಪ್ರಣಬ್ ಮುಖರ್ಜಿ ವಿತ್ತ ಸಚಿವರಾಗಿದ್ದಾಗ್ಲೂ ಕಿಂಗ್ಫಿಷರ್ ಸೈಜ್ ಕಡಿಮೆ ಮಾಡೋ ಬಗ್ಗೆ ಮಾತಾಡಿದ್ವಿ, ಅವರು ಸಪೋರ್ಟ್ ಮಾಡ್ತೀನಿ ಅಂದಿದ್ರು, ಆಮೇಲೆ ಯಾರೂ ಕೈ ಹಿಡ್ಲಿಲ್ಲ ಅಂತನೂ ಆರೋಪ ಮಾಡಿದ್ದಾರೆ.
ಅಂದ್ರೆ ಸಿಸ್ಟಮ್ ನನ್ನ ಕೈ ಬಿಟ್ತು ಅನ್ನೋ ಥರ ಹೇಳ್ತಿದ್ದಾರೆ.
ಹೌದು, ಆ ಧ್ವನಿ ಇದೆ ಅವರ ಮಾತಲ್ಲಿ.
ಸರಿ, ಇನ್ನು ಅವರ ಸಾಲದ ಮೊತ್ತದ ಬಗ್ಗೆ ಅವರ ವಾದ ಏನಿದೆ, ಅದು ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್ ಅವ್ರು ಹೇಳೋ ಪ್ರಕಾರ ಅವರ ಮೇಲಿದ್ದ ಮೂಲ ಸಾಲ ಸುಮಾರು ನಾಲ್ಕು ಸಾವಿರ ಕೋಟಿ.
ಸರಿ.
ಅದು ಬಡ್ಡಿಯೆಲ್ಲ ಸೇರಿ ಆರು ಸಾವಿರದ ಎರಡ್ನೂರು ಕೋಟಿ ಆಡಿತ್ತು ಅಂತ ಅವರ ಲೆಕ್ಕ.
ಓಕೆ.
ಆದರೆ ತಮ್ಮಿಂದ ಜಪ್ತಿ ಮಾಡಿರೋ ಆಸ್ತಿ ಮೌಲ್ಯ ಹದಿನಾಲ್ಕು ಸಾವಿರದ ನೂರ ಮೂವತ್ತೊಂದು ಕೋಟಿ ರೂಪಾಯಿ ಅಂತ ಅವ್ರು ಹೇಳ್ತಾರೆ.
ಏನು, ಹದಿನಾಲ್ಕು ಸಾವಿರ ಕೋಟಿ?
ಹೌದು, ಈ ಅಂಕಿ ಅಂಶವನ್ನ ಸ್ವತಃ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೇ ಹೇಳಿದ್ದಾರೆ ಅಂತ ಮಲ್ಯ ಉಲ್ಲೇಖ ಮಾಡಿದ್ದಾರೆ.
ಓಹೋ, ಇದು ದೊಡ್ಡ ವಿಷಯ ಅಲ್ವಾ?
ಹೌದು, ಇದೇ ಈಗ ಅವರ ಮುಖ್ಯ ವಾದ. ತಗೊಂಡ ಸಾಲಕ್ಕಿಂತ ಜಾಸ್ತಿ, ಅಂದ್ರೆ ದುಪ್ಪಟ್ಟು ಹಣವನ್ನ ಸರ್ಕಾರ ವಸೂಲಿ ಮಾಡಿದೆ, ಹಾಗಾದ್ರೆ ನಾನು ಕಳ್ಳ ಹೇಗಾಗ್ತೀನಿ ಅಂತ ಅವ್ರು ಕೇಳ್ತಾರೆ.
ಹ್ಮ್ ಲಾಜಿಕ್ ಇದೆ ಅವರ ಪಾಯಿಂಟ್ನಲ್ಲಿ.
ಸಾಲದ ದುಪ್ಪಟ್ಟು ಹಣ ವಸೂಲಿ ಮಾಡಿಸ್ಕೊಂಡ ಜಗತ್ತಿನ ಒಬ್ಬನೇ ವ್ಯಕ್ತಿ ನಾನು ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದು, ಕೇಳ್ದೆ. ಅಂದ್ರೆ ಕೇಸಿನ ಫೋಕಸ್ಸನ್ನ ಡಿಫಾಲ್ಟಿಂದ ರಿಕವರಿ ಕಡೆ ಶಿಫ್ಟ್ ಮಾಡೋ ಪ್ರಯತ್ನ ಇದು.
ಖಂಡಿತವಾಗಿ.
ಇನ್ನು ಆರ್ ಸಿ ಬಿ ತಂಡದ ಕಥೆ ಇದೆಯಲ್ಲ, ಅದು ಕೂಡ ಅಷ್ಟೇ interesting. Lalit Modi I P L idea ತಂದಾಗ ಇವರು ಬೆಂಗಳೂರು ಟೀಮ್ ತಗೊಂಡ್ರು.
ಹೌದು, ಆಗ ಮೂರು ತಂಡಗಳಿಗೆ ಬಿಡ್ ಮಾಡಿದ್ರಂತೆ, ಕೊನೆಗೆ ಬೆಂಗಳೂರು ಸಿಕ್ತು.
ಆಮೇಲೆ ತಮ್ಮ ವಿಸ್ಕಿ ಬ್ರ್ಯಾಂಡ್ ರಾಯಲ್ ಚಾಲೆಂಜ್ ಹೆಸರನ್ನೇ ಇಟ್ಟಿದ್ದು, ಅದು ಬ್ರ್ಯಾಂಡ್ ಪ್ರಚಾರಕ್ಕೆ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಹೌದು, ಅದನ್ನ ಮುಚ್ಚುಮರೆ ಇಲ್ಲದೆ ಹೇಳಿದ್ದಾರೆ, ಕ್ರೀಡೆಗಿಂತ ಹೆಚ್ಚಾಗಿ ಬಿಸ್ನೆಸ್ ಆಂಗಲ್ ಇತ್ತು ಅಂತ.
ವಿರಾಟ್ ಕೊಹ್ಲಿ ವಿಷಯನೂ ಹೇಳಿದ್ರು.
ಹೌದು, ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ನೋಡಿ ತಾವೇ ಅವರನ್ನ ಸೆಲೆಕ್ಟ್ ಮಾಡಿದ್ದು ಅಂತ ಹೇಳ್ಕೊಂಡಿದ್ದಾರೆ. ಅವರ ಬಿಸ್ನೆಸ್ ಜಾಣ್ಮೆ ಅಲ್ಲಿ ಕಾಣುತ್ತೆ.
ಹ್ಮ್ ಪಕ್ಕಾ ಬಿಸ್ನೆಸ್ ಡೀಲ್.
ಹೌದು.
ಸದ್ಯಕ್ಕೆ ಲಂಡನ್ನಲ್ಲೇ ಇದ್ದಾರೆ, ಬೇರೆ ದೇಶಗಳಲ್ಲೂ ಆಸ್ತಿ ಇದೆ, ಆರಾಮಾಗಿ ಜೀವನ ಮಾಡುವಷ್ಟು ಇದೆ ಅಂತಾನೂ ಹೇಳಿದ್ದಾರೆ.
ಹ್ಮ್
ತಮ್ಮ ಕೇಸ್ನಲ್ಲಿ ನಿಷ್ಪಕ್ಷಪಾತ ತನಿಖೆ ಆದ್ರೆ ಭಾರತಕ್ಕೆ ಬರೋಕೆ ರೆಡಿ ಅಂತಾನೂ ಹೇಳ್ತಾರೆ. ಮತ್ತೆ ಮತ್ತೆ ಹೇಳೋದು ಒಂದೇ, ನಾನು ಕಳ್ಳಲ್ಲ, ಕಳ್ಳನ್ನೋಕೆ ನಾನೇನು ಕದ್ದಿಲ್ಲ.
ಸೊ ಒಟ್ಟಾರೆಯಾಗಿ ನೋಡಿದ್ರೆ ಮಲ್ಯ ಅವರ ನಿಲುವೇನಂದ್ರೆ, ನಾನು ಬಿಸ್ನೆಸ್ನಲ್ಲಿ ಫೇಲ್ ಆದೆ ಅಷ್ಟೇ, ವಂಚನೆ ಮಾಡಿಲ್ಲ.
ಹೌದು.
ಕಿಂಗ್ಫಿಷರ್ ಫೇಲ್ಯೂರ್ಗೆ ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾರೆ. ದೇಶ ಬಿಟ್ಟುದು ಓಡಿ ಹೋಗೋಕಲ್ಲ, ಸಂದರ್ಭ ಹಾಗಿತ್ತು ಅಂತಾರೆ. ಮತ್ತೆ ಆ ದುಪ್ಪಟ್ ವಸೂಲಿವಾದವನ್ನ ಗಟ್ಟಿಯಾಗಿ ಹೇಳ್ತಿದ್ದಾರೆ.
ಈ ಎಲ್ಲಾ ವಾದಗಳನ್ನ ಕೇಳಿದ್ಮೇಲೆ ಅವರ ಮಾತಲ್ಲೇ ಒಂದು ಪ್ರಶ್ನೆ ಹುಟ್ಟುತ್ತೆ.
ಹ್ಮ್ ಏನು?
ಅವರೇ ಹೇಳೋ ಹಾಗೆ ಸಾಲದ ದುಪ್ಪಟ್ಟು ಹಣ ಸರ್ಕಾರಕ್ಕೆ ವಸೂಲಾಗಿದ್ರೆ ಹಾಗಾದ್ರೆ ನಾನ್ ಮಾಡಿರುವ ತಪ್ಪೇನು ಅಂತ ಅವರು ಕೇಳೋ ಪ್ರಶ್ನೆಗೆ ನಿಜಕ್ಕೂ ಉತ್ತರ ಏನು?
ಇದು ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಪ್ರಶ್ನೆ. ಒಂದ್ ಕಡೆ ಬ್ಯಾಂಕ್ಗಳ ನಷ್ಟ ಇದೆ, ಕಾನೂನು ಪ್ರಕ್ರಿಯೆ ಇದೆ, ಇನ್ನೊಂದ್ ಕಡೆ ಇವರ ವಾದಗಳು.
ಹೌದು.
ಇದರಲ್ಲಿ ಅಂತಿಮ ಸತ್ಯ ಏನು, ಯಾರ ಜವಾಬ್ದಾರಿ ಎಷ್ಟು ಅನ್ನೋದು ಅಷ್ಟು ಸುಲಭವಾಗಿ ಹೇಳೋಕ್ಕಾಗಲ್ಲ. ಇದು ಮುಂದಕ್ಕೂ ಚರ್ಚೆಯಲ್ಲಿರುತ್ತೆ ಅನ್ನೋದ್ರಲ್ಲಿ ಡೌಟೇ.